यस्याः पवित्रं जीवनं तथा पवित्रता स्वरूपिण्यै तस्यै कुर्मो ನಮೋ ನಮಃ. ತಸ್ಯೈ ಕುರ್ಮೋ ನಮೋ ನಮಃ. ತಸ್ಯೈ ಕುರ್ಮೋ ನಮೋ ನಮಃ.
ದಿವ್ಯತ್ರಯರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಪೂಜ್ಯ ಮಾತಾಜಿಯವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಎಲ್ಲಕ್ಕಿಂತ ಮುಖ್ಯವಾಗಿ ಶ್ರೀರಾಮಕೃಷ್ಣರ 16 ಮಂದಿ ನೇರ ಸನ್ಯಾಸ ಶಿಷ್ಯರಲ್ಲಿ ಓರ್ವರಾದ ಸ್ವಾಮಿ ತುರ್ಯಾನಂದಜಿಯವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ, ಅದೇ ರೀತಿಯಲ್ಲಿ ಎಲ್ಲ ಭಕ್ತರಿಗೂ ಸಹ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಇಂದಿನ ವಾರದ ಸತ್ಸಂಗ ಕಾರ್ಯಕ್ರಮದಲ್ಲಿ ನಾವು ಶಿವರಾಮು ಶ್ರೀಮಾತೆಯವರನ್ನ ಸರ್ವಮಂಗಲ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಎನ್ನುವಂತಹ ಸ್ತುತಿಯನ್ನು ಮಾಡುವ ಮೂಲಕ ಶ್ರೀಮಾತೆಯವರ ಆ ದೈವತ್ವವನ್ನು ಅವನು ಪ್ರಕಟ ಮಾಡ್ತಾನೆ. ಮುಂದುವರೆದ ಭಾಗ. ಈ ಘಟನೆಯಲ್ಲಿ ಶ್ರೀಮಾತೆಯವರು ಕೃತಿಯಿಂದ ಮಾತ್ರವಲ್ಲದೆ ಮಾತಿನಿಂದಲೂ ತಮ್ಮ ದೈವತ್ವವನ್ನು ಒಪ್ಪಿಕೊಂಡಿದ್ದಾರೆ. ಆದರೆ ಇದು ಸಹ ಅವರು ತಾವಾಗಿಯೇ ಸ್ವಪ್ರೇರಣೆಯಿಂದ ಆಡಿದ ಮಾತಲ್ಲ, ಶಿವರಾಮನ ಒತ್ತಾಯಕ್ಕೆ ಮಣಿದು ಆತನ ಸಮಾಧಾನಕ್ಕಾಗಿ ಹೇಳಿದಷ್ಟೇ ಎಂದು ಯಾರಾದರೂ ಹೇಳಬಹುದು. ಆದರೆ ಇಲ್ಲಿ ಎರಡು ಅತಿ ಮುಖ್ಯ ಅಂಶಗಳಿವೆ. ಮೊದಲನೇದಾಗಿ, ಅಲ್ಲಿ ಮೂರನೇ ವ್ಯಕ್ತಿಯಾಗಿ ವರದ ಬ್ರಹ್ಮಚಾರಿಗಳಿದ್ದರು. ಶ್ರೀಮಾತೆಯವರು ತಮ್ಮ ದೈವತ್ವವನ್ನು ಅನುಮೋದಿಸಿ ಹಾಡಿದ ಮಾತು ಕೇವಲ ಶಿವರಾಮನನ್ನು ಸಮಾಧಾನಪಡಿಸಲು ನುಡಿದಂತಹ ಉರುಳಿಲ್ಲದ ಮಾತಲ್ಲ, ಅದು ಅವರೊಳಗಿಂದ ಬಂದ ಸತ್ಯವಾಣಿ ಎನ್ನುವುದು ಈ ಬ್ರಹ್ಮಚಾರಿಗಳ ಮನಸ್ಸಿಗೆ ದೃಢವಾಗಿತ್ತು. ಅದು ಅಲ್ಲದೆ ಎರಡನೆಯದಾಗಿ, ಶಿವರಾಮ ಹಾಗೆ ಅತ್ತು ಕರೆದು ಕೇಳಿದ ಮಾತ್ರಕ್ಕೆ ಶ್ರೀಮಾತೆಯವರು ನಿಸ್ಸಹಾಯಕರಂತೆ ತಮ್ಮ ದೈವತ್ವವನ್ನು ನಿರ್ದಾಕ್ಷಿಣ್ಯವಾಗಿ ನಿರಾಕರಿಸಿದ ಸಂದರ್ಭಗಳು ಎಷ್ಟೋ ಇದ್ದವು. ಅಂದರೆ ಈ ಘಟನೆಯಲ್ಲಿ, ಅಂದರೆ ಈ ಮೇಲ್ಗಡೆ ಏನು ಶ್ರೀಮಾತೆಯ ತಮ್ಮ ಸ್ವಸ್ವರೂಪದ ಬಗ್ಗೆ ಶಿವರಾಮ್ಗೆ ಹೇಳ್ತಾರೆ, ಆ ಘಟನೆಯ ಬಗ್ಗೆ ಅವಲೋಕನ ಮಾಡ್ತಾ ಹೋದಾಗ ಕೃತಿಯಿಂದ ಮಾತ್ರವಲ್ಲ, ಶ್ರೀಮಾತೆಯರು ತಮ್ಮ ಮಾತಿನಿಂದಲೂ ಸಹ, ಕೃತಿ ಅಂತಂದ್ರೆ ಏನು? ಕೆಲಸ. ಕೆಲಸದ ಮೂಲಕನೂ ಶ್ರೀಮಾತೆಯರು ಕೆಲಸ ಮಾಡ್ತಾ ಹೇಳಿದ್ರಲ್ಲ, ಎಷ್ಟು ಕೈಗಳಿಂದ ಕೆಲಸ ಮಾಡ್ತಾ ಇದ್ರೆ ಕೆಲಸ ಮುಗ್ತಾ ಇಲ್ಲ ಅಂತ. ಹಂಗೆ ಕೃತಿಯಿಂದ ಮಾತ್ರವಲ್ಲ, ಮಾತಿನಿಂದಲೂ ಸಹ ಶ್ರೀಮಾತೆಯರು ತಮ್ಮ ನಿಜವಾದ ದೈವತ್ವವನ್ನ ಪ್ರಕಟ ಮಾಡ್ತಾ ಇದ್ದಾರೆ. ಇದು ಸಹ ಅವರು ತಾವಾಗಿಯೇ ಸ್ವಪ್ರೇರಣೆಯಿಂದ ಆಡಿದ ಮಾತಲ್ಲ, ಇದು ಶಿವರಾಮನ ಒತ್ತಾಯಕ್ಕೆ ಮಣಿದು ಆತನ ಸಮಾಧಾನಕ್ಕಾಗಿ ಹೇಳಿದಂಥ ಮಾತು ಅಂತ ಯಾರಾದ್ರೂ ಹೇಳ್ಬೋದು. ಆದ್ರೆ ಎರಡು ಮುಖ್ಯ ಅಂಶ ಇದೆ ಅಂತ ಸ್ವಾಮಿ ಪುರುಷೋತ್ತಮಾಜಿಯವರು ಹೇಳ್ತಾ ಇದ್ದಾರೆ. ಏನಂತಂದ್ರೆ, ಅಲ್ಲಿ ಶ್ರೀಮಾತೆಯವರು ಶಿವರಾಮ ಇರ್ತಾರೆ ಇಬ್ರೆ, ಮೂರನೇ ವ್ಯಕ್ತಿಯಾಗಿ ವರದ ಬ್ರಹ್ಮಚಾರಿಗಳು ಅದಕ್ಕೆ ಸಾಕ್ಷಿಯಾಗಿರ್ತಾರೆ. ಶ್ರೀಮಾತೆಯವರು ತಮ್ಮ ದೈವತ್ವವನ್ನು ಅನುಮೋದಿಸಿ ಆಡಿದಂಥ ಮಾತು ಕೇವಲ ಶಿವರಾಮನನ್ನು ಸಮಾಧಾನಪಡಿಸಲು ನುಡಿದಂಥ ಉರುಳಿಲ್ಲದ ಮಾತಲ್ಲ ಅದು.
ಅದು ಅವರೊಳಗಿಂದ ಬಂದಂಥ ಸತ್ಯವಾಣಿ ಎನ್ನುವುದು ಈ ಬ್ರಹ್ಮಚಾರಿಗಳ ಮನಸ್ಸಿಗೆ ದೃಢವಾಗಿತ್ತು. ಅಲ್ಲಿ ಬ್ರಹ್ಮಚಾರಿಗಳು ಇದ್ದಾರೆ. ಆಗಲೇ ಶ್ರೀಮಾತೆಯವರು ಆ ಬ್ರಹ್ಮಚಾರಿಗೂ ಅರ್ಥ ಮಾಡಿಸ್ತಾ ಇದ್ದಾರೆ ತಾವು ಯಾರು ಅಂತ. ಅದು ಅಲ್ಲದೆ ಎರಡನೇದಾಗಿ ಶಿವರಾಮ ಹಾಗೆ ಅತ್ತು ಕೊರೆದು ಕೇಳಿದ ಮಾತ್ರಕ್ಕೆ ಶ್ರೀಮಾತೆಯವರು ನಿಸ್ಸಹಾಯಕರಂತೆ ತಮ್ಮ ದೈವತ್ವವನ್ನ ಪ್ರಕಟ ಮಾಡಲಿಲ್ಲ. ಅದಕ್ಕೆ ಎಷ್ಟೋ ಟೈಮಲ್ಲಿ ಆ ಥರದ್ದು ಪ್ರಸಂಗಗಳು ಬಂದಾಗ ಶ್ರೀಮಾತೆಯವರು ನಿರಾಕರಣೆ ಮಾಡ್ತಾರೆ. ಜನ ಕೇವಲ ಭಾವಾವೇಶದ ಭರದಲ್ಲಿ ಅಥವಾ ಮುಖಸ್ತುತಿ ಮಾಡುವ ಉದ್ದೇಶದಿಂದ ತಮ್ಮನ್ನ ಸಾಕ್ಷಾತ್ ಜಗಜ್ಜನನಿ ದೇವಿ ಎಂದು ಕೊಂಡಾಡಿದರೆ ಅಂತಹ ತುಚ್ಛ ಭಾವ ಪ್ರದರ್ಶನವನ್ನು ಅವರೆಂದೂ ಪ್ರೋತ್ಸಾಹಿಸ್ತಾ ಇರಲಿಲ್ಲ. ಕೆಲವರು ನೋಡ್ಬೇಕು, ಅವರು ಹಂಗಿಲ್ದಿದ್ರು ಸಹ ಇವ್ರು ಸ್ತುತಿ ಮಾಡಿ ಹೇಳ್ತಿರ್ತಾರೆ ಸುಮ್ಮನೆ ಅತಿಯಾಗಿ ಹೊಗಳೋದು, ಸ್ತುತಿ ಮಾಡೋದು. ಅದು ಶ್ರೀಮಾತೆಯವ್ರಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಕೆಲವೊಬ್ಬ ಭಕ್ತರು ಅವ್ರನ್ನ ಹಂಗೆ ಮಾಡ್ತಾ ಇದ್ರು ಶ್ರೀಮಾತೆಯವರನ್ನ. ಜನ ಕೆಲವು ಟೈಮಲ್ಲಿ ಸುಮ್ಮನೆ ಭಾವಾವೇಶ ಬಂದ್ಬಿಡುತ್ತೆ ಜನರಿಗೆ. ಬಂದಾಗ ಸುಮ್ಮನೆ ನೀವು ದೇವಿ ಜಗಜ್ಜನನಿ ಅಂತ ಹೇಳೋದು. ಕೆಲವೊಬ್ರು ಹಂಗೆ ಮಾಡ್ತಿರ್ತಾರಲ್ಲ, ಉತ್ಪ್ರೇಕ್ಷೆ ಹೊಗಳ್ತಿರ್ತಾರೆ. ಅವ್ರು ಹಂಗಿರೋದೇ ಇಲ್ಲ, ಹಂಗೆ ಇಂದ್ರ ಚಂದ್ರ ಇವನೇ ದೇವರು ಇವನೇ ಅಂತ ಹೊಗಳ್ತಿರ್ತಾರೆ. ಆ ಥರದ್ದು ಅದು ನಿಜವಾದ ಅದು ಒಳ್ಳೆಯ ಬೆಳವಣಿಗೆ ಅಲ್ಲ. ಶ್ರೀಮಾತೆಯವರು ಸಹ ಆ ಥರ ಮಾಡಿದಾಗ ಶ್ರೀಮಾತೆಯರು ಅಂತ ತುಚ್ಛ ಭಾವ ಪ್ರದರ್ಶನವನ್ನ ಅವರೆಂದಿಗೂ ಪ್ರೋತ್ಸಾಹ ಮಾಡ್ತಾ ಇರಲಿಲ್ಲ. ಬದಲಾಗಿ ಅದನ್ನ ಕಠಿಣವಾಗಿ ಖಂಡಿಸ್ತಾ ಇದ್ರು, ಆ ಥರ ಮಾಡಬಾರ್ದು ಅಂತ. ತಾವು ಹಾಗೆ ತೀವ್ರವಾಗಿ ತಿಳಿಯ ಹೇಳದಿದ್ದರೆ ದಡ್ಡ ಜನರು ತಮ್ಮ ದಡ್ಡತನವನ್ನು ಇನ್ನಷ್ಟು ಬೆಳೆಸಿಕೊಳ್ಳುತ್ತಾರೆ ಎನ್ನುವ ಅರಿವು ಅವರಿಗಿತ್ತು.
ಹೊಗಳಿಕೆ ಇಷ್ಟ.
ದಡ್ಡ ಜನರು ದಡ್ಡತನವನ್ನ ಇನ್ನಷ್ಟು ಹೆಚ್ಚಿಸಿಕೊಳ್ಳುತ್ತಾರೆ. ತಾವು ಹಂಗೆ ಹೇಳಿಲ್ಲ ಅಂದ್ರೆ ಜನರು ಇನ್ನೂ ಅದ್ ಬೆಳೆಸ್ಕೊಂತ ಹೋಗ್ತಾರೆ. ನಾವು ಅದು ಬುದ್ಧಿವಾದ ಹೇಳಿದ್ರೆ ಕಟ್ ಮಾಡ್ತಾರೆ, ಅಲ್ಲಿಗೆ ಮುಂದುವರ್ಸಲ್ಲ. ಅತಿಯಾಗಿ ಹೊಗಳು ಬೇಡ, ಹಂಗ ಹಂಗು ನನ್ನ ಬಗ್ಗೆ ಹಂಗೆ ಹೇಳ್ಬೇಡ ಅಂತ ಶ್ರೀಮಾತೆಯರು ಆ ಭಕ್ತರಿಗೆ ಯಾರು ಹೊಗಳ್ತಾರೋ ಅವ್ರಿಗೆ ಹೇಳ್ತಾ ಇದ್ರು. ಹಾಗಾಗಿ ಅದನ್ನ ತೀವ್ರವಾಗಿ ಖಂಡಿಸ್ತಾ ಇದ್ರು ಶ್ರೀಮಾತೆಯವರು ಎನ್ನುವ ಅರಿವು ಶ್ರೀಮಾತೆಯವ್ರಿಗಿತ್ತು. ಆದರೆ ಒಂದು ಸ್ವಾರಸ್ಯದ ಸಂಗತಿ ಏನೆಂದರೆ, ಅಂತಹ ಸಂದರ್ಭಗಳಲ್ಲಿ ಕೂಡ ಶ್ರೀಮಾತೆಯವರ ಮಾತಿನಲ್ಲಿ ತಮ್ಮ ದೈವ